ನಮಸ್ಕಾರ ಎಲ್ಲರಿಗೂ, ನಮ್ಮ ಯೂಟ್ಯೂಬ್ ಚಾನಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಭಾರತದಲ್ಲಿ ಹೇರಳವಾದ ಸೂರ್ಯನ ಬೆಳಕು ಇದ್ದರೂ ನಮ್ಮ ದೇಶದ ಹೆಚ್ಚಿನ ಜನರು, ಅದರಲ್ಲೂ ಯುವ ಜನತೆಯಲ್ಲಿ ಬಹುತೇಕರು ವಿಟಮಿನ್ ಡಿ ಕೊರತೆಯಿಂದ ಬಳಲುತ್ತಿದ್ದಾರೆ. ಇದು ಕೇವಲ ಆರೋಗ್ಯ ಸಮಸ್ಯೆ ಅಲ್ಲ, ಇದು ಶರೀರ, ಮನಸ್ಸು, ಇಮ್ಯುನಿಟಿ ಎಲ್ಲದರ ಮೇಲೆ ಪ್ರಭಾವ ಬೀರುತ್ತಿದೆ. ಇವತ್ತು ನಾವು ಈ ಕೊರತೆಯ ಮೂಲ ಏನು, ಲಕ್ಷಣಗಳೇನು ಮತ್ತು ಇದಕ್ಕೆ ನಾವೇನು ಮಾಡಬೇಕು ಎಂದು ತಿಳಿಯೋಣ. ಇತ್ತೀಚೆಗೆ ಹೆಚ್ಚು ಯುವ ಜನತೆಯಲ್ಲಿ ವಿಟಮಿನ್ ಡಿ ಕೊರತೆ ಕಾಣಿಸುತ್ತಿದೆ. ಇದಕ್ಕೆ ಕಾರಣ ದಿನಚರಿ, ಆಹಾರ ಮತ್ತು ಸೂರ್ಯನ ಬೆಳಕಿನ ಕೊರತೆ ಎಂದು ತಜ್ಞರು ಎಚ್ಚರಿಸುತ್ತಿದ್ದಾರೆ. ನಾವು ಸೂರ್ಯನ ಬೆಳಕಿಗೆ ಒಡ್ಡಿಕೊಳ್ಳುವುದು ಅತ್ಯಗತ್ಯ, ಯಾಕೆಂದರೆ ಸೂರ್ಯನ ಬೆಳಕು ನಮ್ಮ ಚರ್ಮದಲ್ಲಿ ವಿಟಮಿನ್ ಡಿ ಉತ್ಪಾದನೆಗೆ ಸಹಾಯ ಮಾಡುತ್ತದೆ. ಇದು ಬಲವಾದ ಮೂಳೆಗಳು, ಬಲವಾದ ರೋಗ ನಿರೋಧಕ ವ್ಯವಸ್ಥೆ ಮತ್ತು ಒಟ್ಟಾರೆ ಆರೋಗ್ಯಕ್ಕೆ ಅಗತ್ಯವಾದ ಪೋಷಕಾಂಶವಾಗಿದೆ. UVB ಕಿರಣಗಳು ಚರ್ಮದೊಂದಿಗೆ ಸಂವಹನ ನಡೆಸಿದಾಗ ಸೂರ್ಯನ ಬೆಳಕು ವಿಟಮಿನ್ ಡಿ ಸಂಶ್ಲೇಷಣೆಯನ್ನು ಪ್ರಚೋದಿಸುತ್ತದೆ. ಇದು ಈ ನಿರ್ಣಾಯಕ ವಿಟಮಿನ್ನ ನೈಸರ್ಗಿಕ ಮತ್ತು ಪರಿಣಾಮಕಾರಿ ಮೂಲವಾಗಿದೆ. ಇದು ನಮ್ಮ ದೇಹದಲ್ಲಿ ಹಾರ್ಮೋನುಗಳ ಸಮತೋಲನ, ಎಲುಬುಗಳ ಬಲ, ಇಮ್ಯೂನ್ ಸಿಸ್ಟಮ್, ಮೈಗ್ರೇನ್, ನೆಗೆಟಿವ್ ಮನೋಭಾವನೆ ಇವೆಲ್ಲದರ ಮೇಲೆ ತೀವ್ರವಾಗಿ ಪ್ರಭಾವ ಬೀರುತ್ತದೆ. ಸೂರ್ಯನ ತಾಪ ಹೆಚ್ಚಿದ್ರೂ ಯಾಕೆ ಭಾರತದಲ್ಲಿ ವಿಟಮಿನ್ ಡಿ ಕೊರತೆ ಹೆಚ್ಚಾಗಿದೆ ಎಂದರೆ, ಹೆಚ್ಚಿನ ಸಮಯ ಮನೆ ಅಥವಾ ಆಫೀಸ್ನ ಒಳಗೇ ಇರೋದು, ಸೂರ್ಯನ ಬೆಳಕನ್ನು ತಪ್ಪಿಸಲು ಫುಲ್ ಸ್ಲೀವ್ಸ್ ಬಟ್ಟೆ ಹಾಕೋದು, ಚರ್ಮದ ಮೇಲೆ ಸನ್ಸ್ಕ್ರೀನ್ ಉಪಯೋಗಿಸೋದು, ಪೊಲ್ಯೂಷನ್ನಿಂದಲೂ ಇರಬಹುದು, ಜಂಕ್ ಫುಡ್ ತಿನ್ನುವುದು, ಹೆಚ್ಚಾಗಿ ಡಯಟ್ ಮಾಡುವುದು, ಹಾಲು, ಮೊಸರು, ಮೊಟ್ಟೆ ಇವುಗಳನ್ನು ಕಡಿಮೆಯಾಗಿ ತಿನ್ನುವುದು, ಶರೀರದಲ್ಲಿ ಇಮ್ಯುನಿಟಿ ಪವರ್ನ ಸಮಸ್ಯೆಗಳು ಇವೆಲ್ಲವೂ ಸೇರಿ ಯುವ ಜನತೆಯ ದೇಹದಲ್ಲಿ ವಿಟಮಿನ್ ಡಿ ಪ್ರಮಾಣ ಕಡಿಮೆಯಾಗಿದೆ. ಇನ್ನು ವಿಟಮಿನ್ ಡಿ ಕೊರತೆ ಇದ್ದರೆ ಏನೆಲ್ಲ ಲಕ್ಷಣ ಕಾಣಬಹುದು ಎಂದರೆ, ಸುಸ್ತು, ಶಕ್ತಿಯ ಕೊರತೆ, ಮೂಳೆ ಅಥವಾ ಎಲುಬುಗಳಲ್ಲಿ ನೋವು, ಮನಸ್ಸಿನಲ್ಲಿ ಅಶಾಂತಿ, ಒತ್ತಡ ಅಥವಾ ಮೂಡ್ ಸ್ವಿಂಗ್ಸ್, ನಿರಂತರವಾಗಿ ಸೋಂಕುಗಳು ಬರುವುದು, ಮೈಗ್ರೇನ್ ಅಥವಾ ತಲೆನೋವುಗಳು. ಹಾಗಾದರೆ ಇದಕ್ಕೆ ನಾವು ಏನು ಮಾಡಬೇಕು ಎಂದು ಯೋಚಿಸುವುದಾದರೆ, ಸಾಧಾರಣವಾಗಿ ನಮ್ಮ ದೇಹಕ್ಕೆ ದಿನಕ್ಕೆ 600 ಇಂಟರ್ನ್ಯಾಷನಲ್ ಯೂನಿಟ್ಸ್ನಷ್ಟು ವಿಟಮಿನ್ ಡಿ ಬೇಕು. ಪ್ರತಿದಿನ 20ರಿಂದ 30 ನಿಮಿಷಗಳು ಬೆಳಗ್ಗಿನ ಸೂರ್ಯನ ಬೆಳಕಿನಲ್ಲಿ ನಡೆಯಬೇಕು. ಮೊಟ್ಟೆ, ಮೀನು, ಹಾಲು, ಮೊಸರು, ಮಜ್ಜಿಗೆ ಇವುಗಳನ್ನು ನಮ್ಮ ಡಯಟ್ನಲ್ಲಿ ಸೇರಿಸಿಕೊಳ್ಳಬೇಕು. ತುಂಬ ತೀವ್ರವಾದ ಪರಿಸ್ಥಿತಿಯಲ್ಲಿ ಡಾಕ್ಟರ್ನ ಸಲಹೆ ಮೇಲೆ ಸಪ್ಲಿಮೆಂಟ್ಸ್ಗಳನ್ನು ಕೂಡ ತೆಗೆದುಕೊಳ್ಳಬಹುದು. ನಮ್ಮ ದಿನಚರಿಯಲ್ಲಿ ಎಕ್ಸಸೈಸ್ ಮಾಡೋದು, ಯೋಗ, ಧ್ಯಾನ, ಫಿಟ್ನೆಸ್ ಮೇಂಟೈನ್ ಮಾಡೋದು ಮುಖ್ಯ. ವಿಟಮಿನ್ ಡಿ ಕೊರತೆ ಸಾಮಾನ್ಯವೇ ಆಗಿದ್ರೂ ಇದರ ಬಗ್ಗೆ ನೆಗ್ಲೆಕ್ಟ್ ಮಾಡಬಾರ್ದು. ವರ್ಷಕ್ಕೊಮ್ಮೆಯಾದರೂ ನಮ್ಮ ವಿಟಮಿನ್ ಡಿ ಮಟ್ಟವನ್ನು ಪರೀಕ್ಷಿಸಿಕೊಳ್ಳುವುದನ್ನು ರೂಢಿಸಿಕೊಳ್ಬೇಕು. ವಿಶೇಷವಾಗಿ ಆಯಾಸ, ಆಗಾಗ್ಗೆ ಶೀತ ಅಥವಾ ಮೂಳೆ ಅಸ್ವಸ್ಥತೆಯಂತಹ ಲಕ್ಷಣಗಳು ನಿಮಗೆ ಅನಿಸಿದರೆ ನಿಯಮಿತ ಪರೀಕ್ಷೆಯು ಯಾವುದೇ ಕುಸಿತವನ್ನು ಮೊದಲೇ ಪತ್ತೆ ಹಚ್ಚುತ್ತದೆ ಮತ್ತು ಅದನ್ನು ಮುಂಚಿತವಾಗಿ ಚಿಕಿತ್ಸೆ ನೀಡಲು ಸಹಕಾರಿಯಾಗುತ್ತದೆ. ಸ್ವಸ್ಥ ಜೀವನಕ್ಕಾಗಿ ಸೂರ್ಯನ ಬೆಳಕನ್ನು ಆಶ್ರಯಿಸಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂದುಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹಲವು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.